ತಮ್ಮ ಬಂದ್ ಕೆಳಕ್ ಕ್ಯಾಮ್ರಾ ಕೊಟ್ಟ. ಬೇಬಿ ಶೂಟ್ಗೆ ಏನೇನ್ ಬೇಕೆಲ್ಲ ತಗೊಂಡು ಈ ಬೇಬಿ ಶೂಟ್ ಮಾಡಕ್ ಹೊಂಟಿವ್ ನೋಡ್ರಿ. ನಮಸ್ಕಾರ ಎಲ್ಲ ಏಕ್ ನಂಬರ್ ಮಂದಿಗೆ ಅನ್ಕೋತ ನಾವ್ ಬುರ್ರ ನಂಗ್ ಹೊಂಟಿವ್ ನೋಡ್ರಿ. ಬ್ಯಾಸ್ರ ಇತ್ತು, ಹಂಗ ಹುಡ್ಗಿ ಕಡ್ಕೊಂಡು ಹಂಗ ಸಣ್ಣ ಅಷ್ಟ್ರಾಗೆ ಬಿಜಾಪುರ್ ಬಂದ್ ಇಳ್ದ ಬಿಟ್ಟಿಲ್ಲೋ ಜೋಗಪ್ಪ ನಿನ್ನ ಬರೀ ನೀರ್ ಕುಡ್ಕೋತ ಹೊಂಟ ಬಿಟ್ಟಿವ್ರಿ. ಟಿಕೆಟ್ ತಗೊಂಡು ಒಳಗ್ ಬಂದು ಫೋಟೋ ಶೂಟ್ ಚಾಲು ಮಾಡಬಿಟ್ಟೇವ್ ನೋಡ್ರಿ. ಸ್ಮೈಲ್ ಕೊಡಂತೆ ಕೊಟ್ಟ ಅಷ್ಟ್ರಾಗೆ.
Good pose.
ಓ ಇಂಗ್ಲಿಷ್.
ಅನ್ಕೋತ ನಾನು ಹಂಗ ಫೋಟೋ ಶೂಟ್ ಚಾಲು ಮಾಡಬಿಟ್ಟೆ ರೀ. ಅಣ್ಣ ಒಂದ್ ಮಾತಾತನ್ ಕೇಳ್ರಿ.
ಏನಾಯ್ತು ಅಣ್ಣ?
ಕಿಮ್ಮತ್ತಿ ಕೊಡಲ್ಲ ಏನು?
ಖರೆ ಗೋಣ, ನಂಗೂ ಆಗ ಹಂಗ ಮಾಡ.
ಈ ಬೇಬಿ ನೋಡಿದ್ರಾಗ ಅಣ್ಣಗ ಒಂದ್ ಮನಸ್ಸಿನ ಮಾತ್ ಕೇಳ್ದರಿಪ್ಪ.
ಅಣ್ಣಪ್ಪಣ, ನನ್ ಮದ್ವೆ ಆದ ಬಳಕ ನಿನ್ನ ಫೋಟೋ ಶೂಟ್ ಕರಿತೀನಿ, ಬರ್ತೇವಲ್ಲ?
ಮದುವೆ ಆತ ನಿನಗೆ ಎಣ್ಣೆಯಾರು ಆದ್ರೂ ಒಳ್ಳೆ ನಂಬಿಕೆ.
ಇದೊಂದು ಬದುಕಿ.
ನಕ್ಕೋತ್ ನಕ್ಕೋತ್ ಕತ್ಲಿನೇ ಇತ್ತು. ಹಂಗ ಫೋಟೋ ಶೂಟು ಕಂಪ್ಲೀಟ್ ಆಯ್ತು. ನಮಗರಿ ಈಕಿನ ಸಮ ಸಾಕ ಹೋಗಿತ್ತು.
ಫೋಟೋ ಶೂಟ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ನಮ್ಮ ಊರಿಗೆ ನಾವ್ ಹೊಂಟೇವ್ರಿ.
ಹಾ ರೀ, ಇದು ನಂದು ಮೊದಲನೇ vlog ನೋಡ್ರಿ. ಎಲ್ಲರಿಗೂ ನಮಸ್ಕಾರ ರೀ. ಹಂಗ ಮುಂದೆ ವಿಡಿಯೋ ಮಾಡಂಗೈತಂದ್ರ ಹಂಗ ಮಾಡ್ತೀನ್ರಿ, ಹಂಗ ನೋಡ್ರಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.